ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ತುಂಬಿದ ಬಾವಿ ಇರುತ್ತೆ. ಆ ಬಾವಿಯಲ್ಲಿ ಸಾಕಷ್ಟು ಮೀನುಗಳು ಕೂಡ ಇರುತ್ತೆ. ನಿಮಗೆ ಗೊತ್ತಿರಬಹುದು, ಯಾವ ಬಾವಿಯಲ್ಲಿ ಮೀನುಗಳಿರುತ್ತೋ ಆ ಬಾವಿಯ ನೀರು ಸ್ವಚ್ಛ ಮತ್ತು ಶುದ್ಧವಾಗಿರುತ್ತೆ. ಯಾಕೆ ಅಂದರೆ ಮೀನುಗಳು ನೀರನ್ನು ಸ್ವಚ್ಛವಾಗಿಡುವಂತಹ ಕೆಲಸವನ್ನು ಮಾಡ್ತಿರ್ತವೆ. ಒಂದು ಸಲ ಆ ಬಾವಿಯಲ್ಲಿರುವಂತಹ ಮೀನು ನೀರಿಗೆ ಪ್ರಶ್ನೆ ಮಾಡುತ್ತೆ, ನನ್ನಿಂದಲೇ ನಿನ್ನ ನೀರು ಶುದ್ಧವಾಗಿದೆ, ಸ್ವಚ್ಛವಾಗಿದೆ ಮತ್ತು ಎಲ್ಲರೂ ಕೂಡ ನನ್ನಿಂದಲೇ ನಿನ್ನ ನೀರನ್ನು ಬಳಸುತ್ತಾರೆ ಅಂತ ಮೀನು ಹೇಳುತ್ತೆ. ಆಗ ನೀರು ಮೀನಿಗೆ ಹೇಳುತ್ತೆ, ನೀನು ನಿಂದಷ್ಟೇ ಹೇಳ್ತಿದ್ದೀಯ, ನನ್ನ ಮಹತ್ವ ಇನ್ನೂ ನಿನಗೆ ಗೊತ್ತಿಲ್ಲ. ನನ್ನ ಮಹತ್ವ ನಿನಗೆ ಗೊತ್ತಾಗಬೇಕು ಅಂದರೆ ಒಂದು ಸ್ವಲ್ಪ ದಿನ, ಸ್ವಲ್ಪ ದಿನ ಯಾಕೆ, ಒಂದು ಸ್ವಲ್ಪ ಸಮಯ ನೀನು ನನ್ನಿಂದ ಹೊರಗಡೆ ಹೋಗಿ ನೋಡು ಅಂತ ಹೇಳುತ್ತೆ. ಜಂಬದಿಂದ ಮೀನು ಹೊರಗಡೆ ಹೋಗುತ್ತೆ. ಹೋದ ತಕ್ಷಣ ಹೇಗಾಗಿರಬೇಕು ನಿಮಗೆ ಗೊತ್ತಿದೆ. ಒಂದೇ ನಿಮಿಷದೊಳಗೆ ಮೀನು ಬಂದು ನೀರಿನ ಕಾಲಿಗೆ ಬೀಳುತ್ತೆ, ಕ್ಷಮಿಸು ನನ್ನ ಅಂತ. ಇಲ್ಲಿ ತಿಳ್ಕೊಳ್ಳೋದೇನಿದೆ ಅಂದರೆ, ನಾವು ಯಾರ ಹತ್ರನೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅದರ ಜಂಬ ಪಟ್ಕೋಬಾರ್ದು. ಯಾಕೆ ಅಂದರೆ ನಾವು ಕೆಲಸ ಮಾಡ್ತೀವಿ ಅಂದರೆ, ನಾವು ಪ್ರಾಮಾಣಿಕವಾಗಿ ಅಲ್ಲಿರ್ತೀವಿ ಅಂದರೆ ಅವರಿಂದಲೂ ಕೂಡ ನಮಗೆ ಸಾಕಷ್ಟು ಲಾಭ ಇರುತ್ತೆ ಬಂಧುಗಳೇ, ಸಾಕಷ್ಟು ಲಾಭ ಇರುತ್ತೆ. ಧನ್ಯವಾದಗಳು.